ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ತನುಮನಧನದಿಂದ ಸತ್ಯವಾದ ಆತ್ಮಿಕ ಸೇವೆ ಮಾಡಬೇಕಾಗಿದೆ. ಆತ್ಮಿಕ ಸೇವೆಯಿಂದಲೇ ಭಾರತ ಸ್ವರ್ಣಿಮ ಯುಗವಾಗುವುದು. ಶಿವ ಭಗವಾನುವಾಚ. ಪತಿತ ಪಾವನ ಶಿವ ಭಗವಾನುವಾಚ. ತಂದೆ ಇದನ್ನು ಈಗಾಗಲೇ ತಿಳಿಸಿದ್ದಾರೆ. ದೇಹಧಾರಿ ಮನುಷ್ಯರನ್ನೆಂದು ಭಗವಂತನೆಂದು ಹೇಳಲು ಸಾಧ್ಯವಿಲ್ಲ. ಮನುಷ್ಯರಿಗೆ ಇದೂ ಗೊತ್ತಿದೆ, ಪತಿತ ಪಾವನ ಭಗವಂತನೇ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಪತಿತ ಪಾವನನೆಂದು ಹೇಳೋದಿಲ್ಲ. ಇದರಲ್ಲಿ ಪಾಪ ಮನುಷ್ಯರು ಬಹಳ ಗೊಂದಲಕ್ಕೊಳಗಾಗಿದ್ದಾರೆ. ಭಾರತದಲ್ಲಿ ಯಾವಾಗ ಸೂತ್ರವೇ ಗಂಟು ಬೀಳುತ್ತದೆಯೋ ಆಗ ಶಿವತಂದೆಯೇ ಬರಬೇಕಾಗ್ತದೆ. ತಂದೆಯ ವಿನಃ ಮತ್ಯಾರೂ ಬಿಚ್ಚಲು ಸಾಧ್ಯವಿಲ್ಲ. ಅವರೇ ಪತಿತ ಪಾವನ ಶಿವ ತಂದೆಯಾಗಿದ್ದಾರೆ. ಅವರನ್ನು ಕೇವಲ ನೀವು ಮಕ್ಕಳೇ ಅರಿತಿದ್ದೀರಿ. ಅದು ನಂಬರ್ ವಾರ್ ಪುರುಷಾರ್ಥದನುಸಾರ. ಭಲೆ ಇಲ್ಲಿ ಕುಳಿತಿದ್ದೀರಿ, ನಿತ್ಯವೂ ಕೇಳ್ತೀರಿ, ಆದರೂ ಸಹ ಇದು ಗಮನಕ್ಕೆ ಬರೋದಿಲ್ಲ. ನಾವು ಶಿವತಂದೆಯ ಬಳಿ ಕುಳಿತಿದ್ದೇವೆ, ಇವರಲ್ಲಿ ವಿರಾಜಮಾನರಾಗಿದ್ದೇವೆ, ಇವರಲ್ಲಿ ವಿರಾಜಮಾನರಾಗಿದ್ದಾರೆ, ನಮಗೆ ಓದಿಸ್ತಿದ್ದಾರೆ, ಪಾವನರನ್ನಾಗಿ ಮಾಡ್ತಿದ್ದಾರೆ, ಯುಕ್ತಿಗಳನ್ನು ತಿಳಿಸ್ತಿದ್ದಾರೆ. ನೀವು ಸ್ವದರ್ಶನ ಚಕ್ರಧಾರಿಗಳಾಗಿ ರಚಯಿತ ಮತ್ತು ರಚನೆಯ ಜ್ಞಾನ ಪಡೆದು ಕಾಮವನ್ನು ಜಯಿಸಿ ಜಗಜ್ಜೀತರಾಗ್ತೀರಿ. ಅಂದಾಗ ಆ ತಂದೆಯು ಪತಿತ ಪಾವನಾದರು, ಹೊಸ ರಚನೆಯ ರಚಯಿತನೂ ಆದರು. ಈಗ ಬೇಹದ್ದಿನ ರಾಜ್ಯ ಪಡೆಯೋದಕ್ಕಾಗಿ ನೀವು ಪುರುಷಾರ್ಥ ಮಾಡಿ. ನೀವು ಶಿವತಂದೆಯಿಂದ ರಾಜ್ಯಭಾಗ್ಯ ಪಡೆಯುತ್ತಿದ್ದೇವೆಂದು ಪ್ರತಿಯೊಬ್ಬರೂ ತಿಳಿತಾರೆ. ಆದರೆ ಇದನ್ನು ಯಥಾರ್ಥ ರೀತಿಯಿಂದ ತಿಳಿದುಕೊಳ್ಳೋದಿಲ್ಲ. ಕೆಲವರು ಸ್ವಲ್ಪ ತಿಳಿದಿರ್ತಾರೆ, ಇನ್ನು ಕೆಲವರು ಸಂಪೂರ್ಣವಾಗಿ ತಿಳಿದುಕೊಂಡಿರುವುದೇ ಇಲ್ಲ.
ಶಿವ ತಂದೆ ತಿಳಿಸ್ತಾರೆ, ನಾನು ಪತಿತ ಪಾವನನಾಗಿದ್ದೇನೆ. ಒಂದು ವೇಳೆ ಯಾರೇ ಬಂದರೂ ನನ್ನನ್ನು ಕೇಳಿದರೆ ನಾನು ನನ್ನ ಪರಿಚಯ ಕೊಡ್ತೇನೆ. ನಿಮಗೂ ಸಹ ತಂದೆ ತಮ್ಮ ಪರಿಚಯ ಕೊಟ್ಟಿದ್ದಾರಲ್ಲವೇ? ತಂದೆ ಹೇಳ್ತಾರೆ, ಮಕ್ಕಳೇ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡ್ತೇನೆ. ಇದು ಸಾಧಾರಣ ಶರೀರವಾಗಿದೆ. ಕಲ್ಪವೃಕ್ಷದ ಅಂತ್ಯದಲ್ಲಿ ನಿಂತಿದ್ದಾರೆ, ಪತಿತ ಪ್ರಪಂಚದಲ್ಲಿ ನಿಂತಿದ್ದಾರೆ ಮತ್ತು ಕೆಳಗೆ ತಪಸ್ಸು ಮಾಡ್ತಿದ್ದಾರೆ. ಇವರಿಗೂ ಸಹ ಶಿವ ತಂದೆಯೇ ತಪಸ್ಸು ಕಲಿಸಿದ್ದಾರೆ, ರಾಜ್ಯ ರಾಜಯೋಗವನ್ನು ಕಲಿಸ್ತಾರೆ. ಕೆಳಗೆ ಆದಿದೇವ, ಮೇಲೆ ಆದಿ ಮಾತಾ. ತಾವು ಮಕ್ಕಳು ಇದನ್ನು ತಿಳಿಸಬಹುದು, ನಾವು ಬ್ರಾಹ್ಮಣರು ಶಿವತಂದೆಯ ಸಂತಾನರಾಗಿದ್ದೇವೆ. ತಾವೂ ಸಹ ಶಿವತಂದೆಯ ಸಂತಾನರಾಗಿದ್ದೀರಿ, ಆದರೆ ಅರಿತಿಲ್ಲ. ಭಗವಂತ ಒಬ್ಬರೇ ಆಗಿದ್ದಾರೆ, ಉಳಿದವರೆಲ್ಲರೂ ಸಹೋದರರಾಗಿದ್ದೀರಿ. ನಾನು ನನ್ನ ಮಕ್ಕಳಿಗೆ ಓದಿಸ್ತೇನೆ. ಯಾರು ನನ್ನನ್ನು ತಿಳಿದಿರುತ್ತಾರೋ ಅವರಿಗೆ ಓದಿಸಿ ದೇವತೆಗಳನ್ನಾಗಿ ಮಾಡ್ತೇನೆ. ಭಾರತವೇ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ಯಾರು ಕಾಮ ಗೆಲ್ಲುತ್ತಾರೆಯೋ ಅವರೇ ಜಗಜ್ಜೀತರಾಗ್ತಾರೆ. ನಾನು ಸ್ವರ್ಣಿಮ ಯುಗದ ಸ್ಥಾಪನೆ ಮಾಡ್ತಿದ್ದೇನೆ. ಅನೇಕ ಬಾರಿ ಈ ಭಾರತ ಸ್ವರ್ಣಿಮ ಯುಗವಾಗಿತ್ತು, ಮತ್ತೆ ಕಬ್ಬಿಣದ ಸಮಾನ ಕಲಿಯುಗದಲ್ಲಿ ಬಂದಿತ್ತು. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ರಚಯಿತ ಮತ್ತು ರಚನೆಯ ಆದಿಮಧ್ಯ ಅಂತ್ಯ ಯಾರೂ ತಿಳಿದುಕೊಂಡಿಲ್ಲ. ನಾನು ಜ್ಞಾನ ಸಾಗರನಾಗಿದ್ದೇನೆ. ಇದು ಗುರಿ ಉದ್ದೇಶವಾಗಿದೆ. ನಾನು ಇವರ ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿ ಜ್ಞಾನ ಕೊಡ್ತೇನೆ. ಈಗ ನೀವು ಸಹ ಪವಿತ್ರರಾಗಿ ಈ ವಿಕಾರವನ್ನು ಜಯಿಸೋದರಿಂದ ಜಗಜ್ಜೀತರಾಗ್ತೀರಿ. ಎಲ್ಲ ಮಕ್ಕಳು ಪುರುಷಾರ್ಥ ಮಾಡುತ್ತಿದ್ದೀರಿ. ತನುಮನ ಧನದಿಂದ ಆತ್ಮಿಕ ಸೇವೆ ಮಾಡ್ತೀರಿ, ಶಾರೀರಿಕ ಸೇವೆ ಅಲ್ಲ. ಇದಕ್ಕೆ ಆಧ್ಯಾತ್ಮಿಕ ಜ್ಞಾನವೆಂದು ಹೇಳಲಾಗ್ತದೆ. ಇದು ಭಕ್ತಿಯಲ್ಲ. ಭಕ್ತಿಯ ಯುಗ ದ್ವಾಪರ ಕಲಿಯುಗವಾಗಿದೆ. ಇದಕ್ಕೆ ಬ್ರಹ್ಮನ ರಾತ್ರಿ ಎನ್ನಲಾಗ್ತದೆ. ಸತ್ಯ ತ್ರೇತಾಯುಗಕ್ಕೆ ಬ್ರಹ್ಮನ ದಿನವೆಂದು ಹೇಳಲಾಗ್ತದೆ. ಯಾರೇ ಗೀತಾಪಾಠಿಗಳು ಬಂದರೆ ಅವರಿಗೆ ತಿಳಿಸಿ, ಗೀತೆಯಲ್ಲಿ ತಪ್ಪಾಗಿದೆ, ಗೀತೆಯನ್ನು ಯಾರು ತಿಳಿಸಿದರು, ರಾಜಯೋಗ ಯಾರು ಕಲಿಸಿದರು, ಕಾಮದ ಮೇಲೆ ಜಯಗಳಿಸಿದರೆ ನೀವು ಜಗಜ್ಜೀತರಾಗಿ ಆಗುತ್ತೀರೆಂದು ಯಾರು ಹೇಳಿದರು? ಈ ಲಕ್ಷ್ಮೀನಾರಾಯಣರು ಸಹ ಜಗಜ್ಜೀತರಾಗಿದ್ದಾರಲ್ಲವೇ? ಇವರ ಎಂಬತ್ನಾಲ್ಕು ಜನ್ಮಗಳ ರಹಸ್ಯವನ್ನು ಕುಳಿತು ತಿಳಿಸಿ. ಯಾರೇ ಆಗಲಿ ಜ್ಞಾನವನ್ನು ತೆಗೆದುಕೊಳ್ಳಲಿ, ಇಲ್ಲಿ ಬರಲೇಬೇಕಾಗುತ್ತದೆಯಲ್ಲವೇ? ನಾನಂತೂ ಮಕ್ಕಳಿಗೆ ಓದಿಸ್ತೇನೆ, ಆದರೆ ನಿಮ್ಮಲ್ಲಿಯೂ ಸಹ ಕೆಲವರು ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದಲೇ ಕೋಟಿಯಲ್ಲಿ ಕೆಲವರು ಎಂದು ಗಾಯನವಿದೆ. ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಹಾಗೆಯೇ ನನ್ನನ್ನು ಕೆಲವರಂತೂ ಐದು ಪರ್ಸೆಂಟು ಸಹ ತಿಳಿದುಕೊಂಡಿಲ್ಲ.
ತಾವು ತಂದೆಯನ್ನರಿತು ಪೂರ್ಣ ರೀತಿಯಲ್ಲಿ ನೆನಪು ಮಾಡಬೇಕು. ನನ್ನೊಬ್ಬನನ್ನೇ ಏಕೆ ನೆನಪು ಮಾಡೋದಿಲ್ಲ? ಬಾಬಾ ನಿಮ್ಮ ನೆನಪು ಮರೆತು ಹೋಗ್ತದೆ ಎಂದು ಹೇಳ್ತಾರೆ. ಅರೆ, ನೀವು ತಂದೆಯನ್ನು ನೆನಪು ಮಾಡಲೂ ಆಗುವುದಿಲ್ಲವೇ? ಹಾಗೆ ನೋಡಿದರೆ ಇದು ಪರಿಶ್ರಮದ ಕೆಲಸವಾಗಿದೆ ಎಂದು ತಂದೆಗೆ ಗೊತ್ತಿದೆ. ಆದರೂ ಸಹ ಮಕ್ಕಳಿಂದ ಪುರುಷಾರ್ಥ ಮಾಡಿಸಲು ಉತ್ತೇಜನ ನೀಡುತ್ತಿರುತ್ತಾರೆ. ಅರೆ, ಯಾವ ತಂದೆ ನಿಮ್ಮನ್ನು ಕ್ಷೀರಸಾಗರದೆಡೆಗೆ ಕರೆದುಕೊಂಡು ಹೋಗ್ತಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ಮರೆಯುತ್ತೀರಾ? ಮಾಯೆ ಅವಶ್ಯವಾಗಿ ಮರೆಸ್ತದೆ, ಇದರಲ್ಲಿ ಸಮಯವೂ ಹಿಡಿಸ್ತದೆ. ಆದರೆ ಮಾಯೆ ಮರೆಸಿಯೇ ಮರೆಸ್ತದೆ ಎಂದು ಹೇಳಿ ತಣ್ಣಗಾಗಿ ಕುಳಿತುಕೊಳ್ಳೋದಲ್ಲ. ಪುರುಷಾರ್ಥ ಅವಶ್ಯವಾಗಿ ಮಾಡಬೇಕು. ಕಾಮದ ಮೇಲೆ ಜಯಗಳಿಸಬೇಕು. ನನ್ನೊಬ್ಬನನ್ನೇ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗ್ತವೆ. ಹೇಗೆ ನೀವು ಮಕ್ಕಳಿಗೆ ಹೇಳುತ್ತೀರೋ, ಯಾರೇ ದೊಡ್ಡವರಿಗಿಂತ ದೊಡ್ಡ ನ್ಯಾಯಾಧೀಶರು ಬಂದರು ಅಂದರೆ ಅವರಿಗೂ ಸಹ ತಂದೆಯು ಮಕ್ಕಳೇ ಎಂದು ಹೇಳುತ್ತಾರಲ್ಲವೇ? ಏಕೆಂದರೆ ನಾನು ಸರ್ವಶ್ರೇಷ್ಠ ಭಗವಂತನಾಗಿದ್ದೇನೆ. ನೀವು ರಾಜಕುಮಾರ ರಾಜಕುಮಾರಿ ಪದವಿಯನ್ನು ಪಡೆಯಲು ನಿಮಗೆ ಸರ್ವಶ್ರೇಷ್ಠ ವಿದ್ಯೆಯನ್ನು ನಾನೇ ಓದಿಸ್ತೇನೆ. ಇವರಿಗೂ ಸಹ ಓದಿಸುತ್ತಿದ್ದೇನೆ. ಇವರೇ ಮತ್ತೆ ಶ್ರೀಕೃಷ್ಣನಾಗ್ತಾರೆ. ಬ್ರಹ್ಮ ಸರಸ್ವತಿ ಈ ಲಕ್ಷ್ಮೀನಾರಾಯಣರಾಗ್ತಾರೆ. ಈ ಪ್ರವೃತ್ತಿ ಮಾರ್ಗ ನಡೀತದೆ. ನಿವೃತ್ತಿ ಮಾರ್ಗದವರು ರಾಜಯೋಗ ಕಲಿಸಲು ಸಾಧ್ಯವಿಲ್ಲ. ರಾಜ ರಾಣಿ ಇಬ್ಬರೂ ಬೇಕಲ್ಲವೇ? ವಿದೇಶದಲ್ಲಿ ಹೋಗಿ ನಾವು ರಾಜಯೋಗ ಕಲಿಸುತ್ತೇವೆಂದು ಹೇಳ್ತಾರೆ. ಆದರೆ ಸುಖ ಕಾಗವಿಷ್ಟ ಸಮಾನವೆಂದು ಹೇಳುವವರು ರಾಜಯೋಗ ಹೇಗೆ ಕಲಿಸ್ತಾರೆ? ಅಂದ ಮೇಲೆ ಮಕ್ಕಳಿಗೆ ಉಮಂಗ ಬರಬೇಕು. ಆದರೆ ಮಕ್ಕಳು ಇನ್ನೂ ಚಿಕ್ಕವರಾಗಿದ್ದಾರೆ, ಅರ್ಥಾತ್ ಇನ್ನೂ ಬುದ್ಧಿ ಬೆಳವಣಿಗೆಯಾಗಿಲ್ಲ. ಈಗ ಮಕ್ಕಳಲ್ಲಿ ಈ ದೊಡ್ಡಸ್ತಿಕೆಯ ಸಾಹಸ ಬೇಕು. ತಂದೆ ತಿಳಿಸ್ತಾರೆ, ಇದು ರಾವಣ ಸಂಪ್ರದಾಯವಾಗಿದೆ. ಪತಿತ ಪಾವನನೇ ಬನ್ನಿ ಎಂದು ನೀವು ಕರಿತೀರಿ. ಅಂದಾಗ ಇದು ಪತಿತ ಪ್ರಪಂಚವಾಗಿದೆಯೋ ಅಥವಾ ಪಾವನ ಪ್ರಪಂಚವಾಗಿದೆಯೋ? ನಾವು ನರಕವಾಸಿಗಳಾಗಿದ್ದೇವೆಂದು ನೀವು ಸಹ ತಿಳಿಯುತ್ತೀರಲ್ಲವೇ? ಇದು ದೈವಿ ಸಂಪ್ರದಾಯವಾಗಿದೆಯೇ, ರಾಮರಾಜ್ಯವಾಗಿದೆಯೇ? ನೀವು ರಾವಣ ರಾಜ್ಯದವರಲ್ಲವೇ? ಈಗ ರಾವಣ ರಾಜ್ಯದಲ್ಲಿ ಎಲ್ಲರದ್ದೂ ಅಸುರಿ ಬುದ್ಧಿಯಾಗಿದೆ. ಈಗ ಅಸುರಿ ಬುದ್ಧಿಯನ್ನು ದೈವಿ ಬುದ್ಧಿಯನ್ನಾಗಿ ಮಾಡುವವರ್ಯಾರು? ಈ ರೀತಿ ನಾಲ್ಕೈದು ಪ್ರಶ್ನೆಗಳನ್ನು ಕೇಳಿದಿರೆಂದರೆ ಮನುಷ್ಯರು ಆಲೋಚನೆಯಲ್ಲಿ ತೊಡಗ್ತಾರೆ. ತಂದೆಯ ಪರಿಚಯ ಕೊಡುವುದು ತಾವು ಮಕ್ಕಳ ಕೆಲಸವಾಗಿದೆ. ವೃಕ್ಷವಂತೂ ನಿಧಾನ ನಿಧಾನವಾಗಿ ವೃದ್ಧಿಯಾಗ್ತದೆ, ಮತ್ತೆ ಅನೇಕರು ವೃದ್ಧಿ ಹೊಂದುತ್ತಾರೆ. ಮಾಯೆಯೂ ಸಹ ಪೆಟ್ಟನ್ನು ಕೊಟ್ಟು ಒಮ್ಮೆಲೆ ಕೆಳಗೆ ಬೀಳಿಸ್ತದೆ.
ಹೇಗೆ ಮಲ್ಲ ಯುದ್ಧದಲ್ಲಿಯೂ ಅನೇಕರು ಸಾಯ್ತಾರೆ, ಹಾಗೆಯೇ ಇದರಲ್ಲಿಯೂ ಸತ್ತು ಹೋಗ್ತಾರೆ. ವಿಕಾರದಲ್ಲಿ ಹೋದರೆಂದರೆ ಸತ್ತರು ಮತ್ತೆ ಹೊಸದಾಗಿ ಪುರುಷಾರ್ಥ ಮಾಡಬೇಕಾಗ್ತದೆ. ವಿಕಾರ ಒಮ್ಮೆಲೆ ಸಾಯಿಸ್ತದೆ. ಮೊದಲು ಏನೆಲ್ಲ ಪುರುಷಾರ್ಥ ಮಾಡಿ ಪತಿತರಿಂದ ಪಾವನರಾಗಿದ್ದರೋ ಆ ಸಂಪಾದನೆಯೂ ಸಹ ಇಲ್ಲದಂತಾಗ್ತದೆ. ಮತ್ತೆ ಹೊಸದಾಗಿ ಪರಿಶ್ರಮ ಪಡಬೇಕಾಗ್ತದೆ. ಅಂಥವರಿಗೆ ಪ್ರವೇಶವಿಲ್ಲ ಎಂದಲ್ಲ. ಅವರಿಗೆ ತಿಳಿಸಬೇಕು, ತಾವೆಷ್ಟು ನೆನಪು ಮಾಡಿದಿರೋ ಓದಿದಿರೋ ಅದೆಲ್ಲವೂ ಸಮಾಪ್ತಿಯಾಯಿತು. ಒಮ್ಮೆಲೆ ಕೆಳಗೆ ಬೀಳ್ತಾರೆ. ನಂತರವೂ ಒಂದು ವೇಳೆ ಪದೇ ಪದೇ ಬೀಳುತ್ತಿದ್ದರೆ ಗೆಟ್ ಔಟ್ ಎಂದು ಹೇಳಲಾಗ್ತದೆ. ಒಂದೆರಡು ಬಾರಿ ಅವರನ್ನು ಕ್ಷಮಿಸಲಾಗ್ತದೆ. ಎರಡನೆಯ ಬಾರಿಯೂ ಅವರಿಗೆ ಕ್ಷಮೆ ಸಿಕ್ಕಿತು. ಆ ನಂತರವೂ ಅವರು ಹಾಗೆಯೇ ನಡೆದುಕೊಳ್ತಾರೆಂದರೆ ಮತ್ತೆ ಅವರು ಬರಲೂಬಹುದು. ಆದರೆ ಬಹಳ ಕನಿಷ್ಠ ಮಟ್ಟದಲ್ಲಿ ಹೋಲಿಕೆ ಮಾಡಬೇಕಾಗ್ತದೆ. ಹೀಗೆ ಹೇಳಬ ಹೇಳಬೇಕಾಗುತ್ತದೆ ಅಲ್ಲವೇ? ಯಾರು ಸಂಪೂರ್ಣ ಕಡಿಮೆ ಪದವಿ ಪಡೆಯುತ್ತಾರೆಯೋ ಅವರಿಗೆ ಕನಿಷ್ಠ ಮಟ್ಟದವರೆಂದೇ ಹೇಳ್ತಾರೆ. ದಾಸದಾಸಿಯರು, ಚಂಡಾಲರು, ಪ್ರಜೆಗಳಿಗೂ ನೌಕರ ಚಾಕರರು ಎಲ್ಲರೂ ಬೇಕಲ್ಲವೇ? ತಂದೆಯಂತೂ ತಿಳಿಯುತ್ತಾರೆ, ನಾನು ಇವರಿಗೆ ತಿಳಿಸುತ್ತಿದ್ದೇನೆ, ಪ್ರತಿ ಐದು ಸಾವಿರ ವರ್ಷಗಳ ನಂತರ ಓದಿಸ್ತೇನೆ. ಇದನ್ನು ಮನುಷ್ಯರು ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ. ಮುಂದೆ ಹೋದಂತೆ ಅವಶ್ಯವಾಗಿ ಐದು ಸಾವಿರ ವರ್ಷಗಳ ಮಾತಾಗಿದೆ. ಅದೇ ಮಹಾಭಾರಿ ಯುದ್ಧವಾಗಿದೆ ಎಂದು ತಿಳಿತಾರೆ. ಆದರೆ ನೆನಪಿನ ಯಾತ್ರೆಯಲ್ಲಿರುವುದಿಲ್ಲ. ದಿನ ಪ್ರತಿದಿನ ಇನ್ನೂ ತಡವಾಗುತ್ತಲೇ ಹೋಗ್ತದೆ. ಗಾಯನವೂ ಇದೆ, ಬಹಳ ಕಳೆಯಿತು, ಸ್ವಲ್ಪ ಸಮಯ ಮಾತ್ರವೇ ಇದೆ. ಇದೆಲ್ಲವೂ ಈ ಸಮಯದ ಮಾತಾಗಿದೆ. ಇನ್ನು ಪಾವನರಾಗುವುದರಲ್ಲಿ ಸ್ವಲ್ಪವೇ ಸಮಯವಿದೆ. ಯುದ್ಧ ಸಮ್ಮುಖದಲ್ಲಿ ನಿಂತಿದೆ ಅಂದಾಗ ತಮ್ಮ ಹೃದಯದಲ್ಲಿ ಕೇಳಿಕೊಳ್ಳಬೇಕು, ನಾವು ನೆನಪಿನ ಯಾತ್ರೆಯಲ್ಲಿದ್ದೇವೆಯೇ? ಯಾರೇ ಹೊಸ ವ್ಯಕ್ತಿಗಳು ಬರುತ್ತಾರೆಂದರೆ ಅವರಿಂದ ಫಾರಂ ಅನ್ನು ತುಂಬಿಸಿ. ಯಾವಾಗ ತುಂಬುತ್ತಾರೆಯೋ ಆಗ ತಿಳಿಸಿಕೊಡಬೇಕಾಗುವುದು. ಒಂದು ವೇಳೆ ಯಾರಿಗಾದರೂ ತಿಳಿದುಕೊಳ್ಳುವ ಮನಸ್ಸೇ ಇಲ್ಲವೆಂದರೆ ಫಾರಂ ತುಂಬುತ್ತಾರೇನು? ಅಂಥವರು ಅನೇಕರು ಬರ್ತಾರೆ. ಆಗ ತಿಳಿಸಿ, ಹೇ ಪತಿತ ಪಾವನ ಬನ್ನಿ ಎಂದು ಕರೀತಾರೆ. ಈಗ ಅವಶ್ಯವಾಗಿ ಪತಿತ ಪ್ರಪಂಚವಾಗಿದೆ, ಆದ್ದರಿಂದಲೇ ಬಂದು ಪಾವನರನ್ನಾಗಿ ಮಾಡಿ ಎಂದು ಹೇಳುತ್ತೀರಲ್ಲವೇ? ಆದರೆ ಕೆಲವರು ಪಾವನರಾಗ್ತಾರೆ, ಕೆಲವರು ಆಗೋದಿಲ್ಲ. ತಂದೆಯ ಬಳಿಯಂತೂ ಅನೇಕ ಪತ್ರಗಳು ಬರ್ತವೆ. ಎಲ್ಲರೂ ಶಿವಬಾಬಾ ಕೇರ್ ಆಫ್ ಬ್ರಹ್ಮ ಎಂದು ಬರೆಯುತ್ತಾರೆ. ಶಿವ ತಂದೆಯೂ ಸಹ ಹೇಳ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡ್ತೇನೆ, ಇವರಿಗೆ ಇವರ ಎಂಬತ್ನಾಲ್ಕು ಜನ್ಮಗಳ ಕತೆ ತಿಳಿಸ್ತೇನೆ. ನನ್ನ ವಿನಃ ಮತ್ಯಾವುದೇ ಮನುಷ್ಯರು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಈಗ ತಂದೆಯೇ ನಿಮಗೆ ತಿಳಿಸಿದ್ದಾರೆ. ಈ ಚಿತ್ರ ಮೊದಲಾದವುಗಳನ್ನು ಸಹ ತಂದೆ ದಿವ್ಯ ದೃಷ್ಟಿಯನ್ನು ಕೊಟ್ಟು ಎಲ್ಲವನ್ನೂ ಮಾಡಿಸಿದ್ದಾರೆ.
ತಂದೆ ತಾವಾತ್ಮರಿಗೆ ಓದಿಸ್ತಾರೆ. ಆತ್ಮಗಳು ಅಶರೀರಿಯಾಗ್ತಾರೆ. ಈ ಶರೀರದಿಂದ ತಮ್ಮನ್ನು ಭಿನ್ನ ಅಥವಾ ಬೇರೆ ಎಂದು ತಿಳಿಯಬೇಕು. ತಂದೆ ತಿಳಿಸ್ತಾರೆ, ಮಕ್ಕಳೇ, ದೇಹಿ ಅಭಿಮಾನಿ ಭವ, ಅಶರೀರಿ ಭವ. ನಾನು ಆತ್ಮಗಳಿಗೆ ಓದಿಸ್ತೇನೆ. ಇದು ಪರಮಾತ್ಮ ಮತ್ತು ಆತ್ಮರ ಮೇಳ ಆಗಿದೆ. ಇದಕ್ಕೆ ಸಂಗಮದ ಮೇಳವೆಂದು ಕರೆಯಲಾಗುವುದು. ಯಾವುದೇ ನೀರಿನ ಗಂಗೆ ಪಾವನರನ್ನಾಗಿ ಮಾಡುವುದಿಲ್ಲ. ಸಾಧು, ಸಂತ, ಋಷಿ, ಮುನಿ ಮುಂತಾದವರೆಲ್ಲ ಸ್ನಾನ ಮಾಡಲು ಹೋಗ್ತಾರೆ. ಗಂಗೆ ಪತಿತ ಪಾವನಿಯಾಗಲು ಹೇಗೆ ಸಾಧ್ಯ? ಭಗವಾನುವಾಚ ಇದೆಯಲ್ಲವೇ? ಕಾಮ ಮಹಾಶತ್ರುವಾಗಿದೆ. ಇದರ ಮೇಲೆ ಜಯಗಳಿಸುವುದರಿಂದಲೇ ನೀವು ಜಗಜ್ಜೀತರಾಗ್ತೀರಿ. ಗಂಗೆ ಅಥವಾ ಸಾಗರವಂತೂ ಹೀಗೆ ಹೇಳೋದಿಲ್ಲ. ಇದನ್ನು ಜ್ಞಾನಸಾಗರ ತಂದೆಯೇ ತಿಳಿಸ್ತಾರೆ. ಮಕ್ಕಳೇ, ಇದರ ಮೇಲೆ ಜಯಗಳಿಸಲು ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗ್ತೀರಿ. ದೈವಿ ಗುಣಗಳನ್ನು ಧಾರಣೆ ಮಾಡಿ. ಯಾರಿಗೂ ದುಃಖ ಕೊಡಬಾರದು. ಎಲ್ಲದಕ್ಕಿಂತ ಮೊದಲಿನ ನಂಬರಿನದ್ದು ಕಾಮಕಟಾರಿಯನ್ನು ನಡೆಸುವುದಾಗಿದೆ. ಇದೇ ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂಥದ್ದಾಗಿದೆ. ಸತ್ಯಯುಗದಲ್ಲಿ ಈ ದುಃಖವಿರೋದಿಲ್ಲ. ಅದು ಪಾವನ ಪ್ರಪಂಚ, ಅಲ್ಲಿ ಯಾರೂ ಪತಿತರಿರೋದಿಲ್ಲ. ಹೇಗೆ ನೀವು ಯೋಗ ಬಲದಿಂದ ರಾಜ್ಯ ಪಡೆಯುತ್ತೀರೋ ಹಾಗೆಯೇ ಅಲ್ಲಿ ಯೋಗ ಬಲದಿಂದ ಜನ್ಮ ಪಡೀತಾರೆ. ರಾವಣ ರಾಜ್ಯವೇ ಇರೋದಿಲ್ಲ. ನೀವು ರಾವಣನನ್ನು ಸುಡ್ತೀರಿ, ಆದರೆ ಯಾವಾಗಿನಿಂದ ಸುಡ್ತಾ ಬಂದಿದ್ದೇವೆಂದು ತಿಳಿಯೋದೇ ಇಲ್ಲ. ರಾಮರಾಜ್ಯದಲ್ಲಿ ರಾವಣ ಇರೋದಿಲ್ಲ. ಇವು ಬಹಳ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಇವನ್ನು ತಂದೆಯೇ ಕುಳಿತು ತಿಳಿಸ್ತಾರೆ. ತಂದೆಯಂತೂ ಬಹಳ ಚೆನ್ನಾಗಿ ತಿಳಿಸ್ತಾರೆ. ಆದರೆ ಕಲ್ಪಕಲ್ಪವು ಯಾರೆಷ್ಟು ಓದಿದ್ದರೋ ಅಷ್ಟನ್ನೇ ಓದ್ತಾರೆ. ಎಲ್ಲವೂ ಪುರುಷಾರ್ಥದಿಂದ ತಿಳಿಯುತ್ತದೆ. ಸ್ಥೂಲ ಸೇವೆಯದ್ದು ಸಬ್ಜೆಕ್ಟ್ ಇದೆ. ಮನಸ ಸೇವೆ ಇಲ್ಲವೆಂದರೆ ವಾಚ ಇಲ್ಲವೇ ಇಲ್ಲವೇ ಕರ್ಮಣ ಮಾಡಬೇಕಾಗಿದೆ. ವಾಚ ಸೇವೆಯಂತೂ ಬಹಳ ಸಹಜವಾಗಿದೆ. ಮೊದಲನೆಯದ್ದು ಮನಸಾ ಸೇವೆಯಾಗಿದೆ. ಅರ್ಥಾತ್ ಮನ್ಮನಾಭವ, ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಬೇಕಾಗಿದೆ. ತಂದೆಯಿಂದ ಶಿಕ್ಷಣವನ್ನು ಪಡೆಯಬೇಕಾಗಿದೆ. ಅನೇಕರು ಇಂಥವರೂ ಇದ್ದಾರೆ, ತಂದೆಯನ್ನು ನೆನಪು ಮಾಡೋದೇ ಇಲ್ಲ, ಜ್ಞಾನವನ್ನು ನೆನಪು ಮಾಡುವುದಿಲ್ಲ ಎಂದು ಹೇಳಲಾಗೋದಿಲ್ಲ. ತಂದೆಯ ನೆನಪು ಮಾಡೋದಿಲ್ಲ. ನೆನಪು ಮಾಡಿದ್ದಿದ್ದರೆ ಶಕ್ತಿ ಎಲ್ಲಿಂದ ಸಿಗ್ತದೆ? ತಂದೆ ಸರ್ವಶಕ್ತಿವಂತನಾಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದಲೇ ಶಕ್ತಿ ಬರುವುದು. ಇದಕ್ಕೆ ಹರಿತ ಅರ್ಥಾತ್ ಹೊಳಪೆಂದು ಹೇಳಲಾಗ್ತದೆ. ಕರ್ಮಣಾ ಸೇವೆಯನ್ನು ಚೆನ್ನಾಗಿ ಮಾಡಿದ್ದೇ ಆದರೆ ಪದವಿ ಸಿಗ್ತದೆ. ಕರ್ಮಣಾ ಸೇವೆಯನ್ನು ಮಾಡಲಿಲ್ಲವೆಂದರೆ ಪದವಿ ಏನು ಸಿಗ್ತದೆ? ಕರ್ಮಣ ಸಬ್ಜೆಕ್ಟ್ ಇದೆಯಲ್ಲವೇ? ಇವು ತಿಳಿದುಕೊಳ್ಳುವ ಗುಪ್ತ ಮಾತುಗಳಾಗಿವೆ. ಇದನ್ನು ಅವರು ಯೋಗ ಯೋಗವೆಂದು ಹೇಳುತ್ತಿರುತ್ತಾರೆ. ಆದರೆ ನೀವು ಯೋಗದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತೀರಿ ಎಂಬುದನ್ನು ತಿಳಿದಿಲ್ಲ.
ಯೋಗ ಬಲದಿಂದಲೇ ಅಲ್ಲಿ ಮಕ್ಕಳು ಜನಿಸ್ತಾರೆ ಎಂದು ಅವರಿಗೆ ತಿಳಿದಿಲ್ಲ. ನಿಮಗೆ ತಿಳಿಸಲಾಗ್ತದೆ, ಆದರೂ ಅರ್ಧಕಲ್ಪದ ನಂತರ ನೀವು ಅವರಿಗೆ ಶಿಷ್ಯರಾಗ್ತೀರಿ. ಆದರೆ ಈಗಲೂ ಸಹ ಮಾಯೆ ನಿಮ್ಮನ್ನು ಬಿಡೋದಿಲ್ಲ. ಈಗ ನೀವು ಶಿವತಂದೆಗೆ ಶಿಷ್ಯರಾಗಬೇಕಾಗಿದೆ. ಯಾವುದೇ ದೇಹಧಾರಿಗಳಿಗೆ ಶಿಷ್ಯರಾಗಬಾರದು. ಈಗ ಸಹೋದರ ಸಹೋದರಿಯರೆಂದು ಪಾವನರಾಗುವುದಕ್ಕಾಗಿ ಹೇಳ್ತಾರೆ. ಆದರೆ ಈಗ ಇದ್ದಕ್ ಇದ್ದಕ್ಕಿಂತಲೂ ಇದಕ್ಕಿಂತಲೂ ಮೇಲಕ್ಕೆ ಹೋಗಬೇಕು. ಅರ್ಥಾತ್ ಸಹೋದರ ಸಹೋದರನೆಂದು ತಿಳಿಯಬೇಕು. ಸಹೋದರ ಸಹೋದರಿ ಎಂಬ ದೃಷ್ಟಿಯೂ ಅಲ್ಲ. ಇದಕ್ಕಿಂತಲೂ ಶ್ರೇಷ್ಠ ಸ್ಥಿತಿ ಇರಬೇಕು. ನಾಟಕದನುಸಾರ ಏನೆಲ್ಲವೂ ನಡೆಯುತ್ತದೆಯೋ ಅದೆಲ್ಲವೂ ಸರಿಯಾಗಿದೆ. ನಾಟಕ ಬಹಳ ಸಮಯೋಚಿತವಾಗಿದೆ. ತಂದೆಯಂತೂ ನಿಶ್ಚಿಂತರಾಗಿದ್ದಾರೆ. ಆದರೆ ಇವರಿಗೆ ಚಿಂತೆ ಅವಶ್ಯವಾಗಿರ್ತದೆ. ಯಾವಾಗ ಕರ್ಮಾತೀತ ಸ್ಥಿತಿಯಾಗುವುದೋ ಆಗ ನಿಶ್ಚಿಂತರಾಗ್ತೀರಿ. ಅಲ್ಲಿಯವರೆಗೆ ಏನಾದರೊಂದು ಆಗುತ್ತಲೇ ಇರ್ತದೆ. ಯೋಗ ಚೆನ್ನಾಗಿರಬೇಕು. ಯೋಗಕ್ಕಾಗಿ ತಂದೆ ಈಗ ಬಹಳ ಒತ್ತು ಕೊಟ್ಟು ತಿಳಿಸ್ತಾರೆ. ಆದರೆ ಇದಕ್ಕಾಗಿ ಮಕ್ಕಳು ಪದೇ ಪದೇ ಮರೆತು ಹೋಗ್ತೇವೆಂದು ಹೇಳ್ತಾರೆ. ತಂದೆ ದೂರು ನೀಡ್ತಾರೆ. ತಂದೆ ನಿಮಗೆ ಇಷ್ಟೊಂದು ಖಜಾನೆಗಳನ್ನು ಕೊಡ್ತಾರೆ, ಆದರೆ ಅವರನ್ನೂ ಸಹ ನೀವು ಮರೆತು ಹೋಗ್ತೀರಿ. ಯಾರಲ್ಲಿ ಇಷ್ಟೊಂದು, ಯಾರಲ್ಲಿ ಜ್ಞಾನವಿದೆ, ಯಾರಲ್ಲಿ ಇಲ್ಲವೆಂದು ತಂದೆಗೆ ಗೊತ್ತಿದೆ. ಜ್ಞಾನಿಗಳನ್ನು ಎಂದೂ ಮುಚ್ಚಿಡಲು ಸಾಧ್ಯವಿಲ್ಲ. ಅವರು ತಕ್ಷಣ ಸರ್ವೀಸಿನ ಸಾಕ್ಷಿಯನ್ನು ನೀಡ್ತಾರೆ. ಅಂದಾಗ ಇವೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಮಾಯೆಯ ಮಲ್ಲಯುದ್ಧದಲ್ಲಿ ಸೋಲನ್ನು ಅನುಭವಿಸಬಾರದು. ಪುರುಷಾರ್ಥದಲ್ಲಿ ತಣ್ಣಗಾಗಿ ಕುಳಿತುಕೊಳ್ಳಬಾರದು. ಸಾಹಸವನ್ನಿಟ್ಟು ಸೇವೆ ಮಾಡಬೇಕು. ಈ ನಾಟಕ ಸರಿಯಾಗಿ ಅರ್ಥ ಸರಿಯಾಗಿ ಅರ್ಥಾತ್ ನಿಖರವಾಗಿ ಮಾಡಲ್ಪಟ್ಟಿದೆ. ಆದ್ದರಿಂದ ಯಾವುದೇ ಮಾತಿನ ಚಿಂತೆ ಮಾಡಬಾರದು. ಕರ್ಮಾತೀತ ಸ್ಥಿತಿ ಪಡೆಯಲು ಒಬ್ಬ ತಂದೆಯ ನೆನಪಿನಲ್ಲಿರಬೇಕು. ಯಾವುದೇ ದೇಹಧಾರಿಗಳಿಗೆ ಶಿಷ್ಯರಾಗಬಾರದು. ವರದಾನ. ಶ್ರೀಮತದನುಸಾರವಾಗಿ ಸೇವೆಯಲ್ಲಿ ಸಂತುಷ್ಟತೆಯ ವಿಶೇಷತೆಯನ್ನು ಅನುಭವ ಮಾಡುವಂತಹ ಸಫಲತಾ ಮೂರ್ತಿ ಭವ. ಯಾವುದೇ ಸೇವೆಯನ್ನು ಮಾಡಿರಿ, ಯಾವುದೇ ಜಿಜ್ಞಾಸು ಬರಲಿ ಅಥವಾ ಬರದಿರಲಿ, ಆದರೆ ಸ್ವಯಂ ಸ್ವಯಂನಿಂದ ಸಂತುಷ್ಟರಾಗಿ ಇರಿ.
ನಿಶ್ಚಯವನ್ನಿಟ್ಟುಕೊಳ್ಳಿರಿ. ಒಂದು ವೇಳೆ ನಾನು ಸಂತುಷ್ಟನಾಗಿದ್ದೇನೆಂದರೆ ಅವಶ್ಯವಾಗಿ ಸಂದೇಶ ಕೊಡುವ ಕಾರ್ಯವನ್ನು ಮಾಡ್ತಾರೆ. ಇದರಲ್ಲಿ ಬೇಸರವಾಗಬಾರದು. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿಲ್ಲವೆಂದರೆ ಪರವಾಗಿಲ್ಲ, ತಮ್ಮ ಲೆಕ್ಕಾಚಾರದಲ್ಲಂತೂ ಜಮಾ ಆಗಿಬಿಟ್ಟಿತು ಮತ್ತು ಅವರಿಗೆ ಸಂದೇಶ ಸಿಕ್ಕಿಬಿಟ್ಟಿತು. ಒಂದು ವೇಳೆ ಸ್ವಯಂ ಸಂತುಷ್ಟವಾಗಿದ್ದೀರೆಂದರೆ ಖರ್ಚು ಸಫಲವಾಯಿತು. ಶ್ರೀಮತದನುಸಾರವಾಗಿ ಕಾರ್ಯವನ್ನು ಮಾಡಿದಿರೆಂದರೆ ಶ್ರೀಮತವನ್ನು ಒಪ್ಪಿಕೊಳ್ಳುವುದು ಸಹ ಸಫಲತಾ ಮೂರ್ತಿ ಆಗುವುದಾಗಿದೆ. ಸುವಾಕ್ಯ: ಅಸಮರ್ಥ ಆತ್ಮರಿಗೆ ಸಮರ್ಥತೆಯನ್ನು ಕೊಡಿ, ಆಗ ಅವರು ಆಶೀರ್ವಾದಗಳು ಅವರ ಆಶೀರ್ವಾದಗಳು ಸಿಗ್ತವೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನಿಶ್ಚಿಂತರಾಗಿರುವುದಕ್ಕೆ ಸದಾ ಯಾವ ಮಾತನ್ನು ನೆನಪಿಟ್ಟುಕೊಳ್ಳಬೇಕು? ನೀವು ಯಾವಾಗ ನಿಶ್ಚಿಂತರಾಗಿರಲು ಸಾಧ್ಯ? ನಿಶ್ಚಿಂತರಾಗಿರಲು ಸದಾ ನೆನಪಿರಲಿ, ಈ ನಾಟಕ ಎಲ್ಲವೂ ಚೆನ್ನಾಗಿ ಮಾಡಲ್ಪಟ್ಟಿದೆ. ಈ ಡ್ರಾಮಾನುಸಾರ ಏನೆಲ್ಲವೂ ನಡೆಯುತ್ತಿದೆಯೋ ಅದು ಎಲ್ಲವೂ ಸರಿಯಾಗಿದೆ. ಆದರೆ ಈಗ ನೀವು ಮಕ್ಕಳು ನಿಶ್ಚಿಂತರಾಗಿರಲು ಸಾಧ್ಯವಿಲ್ಲ. ಯಾವಾಗ ನಿಮ್ಮ ಕರ್ಮಾತೀತ ಸ್ಥಿತಿಯಾಗುವುದೋ ಆಗ ನೀವು ನಿಶ್ಚಿಂತರಾಗ್ತೀರಿ. ಇದಕ್ಕಾಗಿ ಯೋಗ ಬಹಳ ಚೆನ್ನಾಗಿರಬೇಕಾಗಿದೆ. ಯೋಗಿ ಮತ್ತು ಜ್ಞಾನಿ ಮಕ್ಕಳನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.